ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಸೊ ಇವತ್ತು ಯಾಕಪ್ಪ ಇವಳು ಸೀರೆ ಉಟ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಆಗಸ್ಟ್ 4ನೇ ತಾರೀಕು. ಓ, ಆಗಸ್ಟ್ 4ನೇ ತಾರೀಕು ಇರೋದಕ್ಕೆ ಸೀರೆ ಉಟ್ಕೊಂಡಿದ್ದಾಳ? ನೋ, ಇವತ್ತು ಅಮಾವಾಸ್ಯೆ ಇದೆ. ಅಂದರೆ ಇನ್ಮೇಲೆಯಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಶ್ರಾವಣದ ಮೊದಲನೇ ಅಮಾವಾಸ್ಯೆ ಅಂತ ಕೂಡ ಹೇಳ್ಬೋದು. ಇದು ಐತಾರ ಬಂದಿದೆ, ಅಂದರೆ ನಮ್ಮ ಕಾಲೇಜ್ ಕೂಡ ರಜೆ ಇದೆ. ಹಾಗಾಗಿ ಸ್ವಲ್ಪ ಪೂಜೆ ಮಾಡೋಣ ಡಿಫ್ರೆಂಟಾಗಿ ಅಂದ್ಬಿಟ್ಟು ಸೀರೆ ಉಟ್ಕೊಂಡಿದ್ದೀನಿ. ಯಾಕಂದರೆ ಪೂಜೆ ಮಾಡೋ ಟೈಮ್ನಲ್ಲಿ ನಾರ್ಮಲ್ ಮನೇಲಿ ಹಾಕೋ ರೀತಿ ಡ್ರೆಸ್ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಟ್ರೆಡಿಷ್ನಾಲಿಟಿ ಆಗಿರಲಿ, ಸ್ವಲ್ಪ ಲುಕ್ ಚೇಂಜ್ ಆಗಿರಲಿ, ಡಿಫ್ರೆಂಟ್ ಆಗಿರಲಿ ಅನ್ನೋಗೋಸ್ಕರ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸೊ ಮತ್ತೆ ತೋರಿಸ್ತೀನಿ ನಾನು ಹೆಂಗೆ ರೆಡಿ ಆಗಿದ್ದೀನಿ ಅಂತ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡೋಕ್ಕೆ ಹೇಳಿ. ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಅವಶ್ಯಕತೆ ಇದೆ. ಒಬ್ಬರಿಂದ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಟೀಮ್ ಅನ್ನೋದಿತ್ತಂದರೆ, ಒಂದು ಸಪೋರ್ಟಿವ್ ಅನ್ನೋದಿತ್ತಂದರೆ ಮಾತ್ರ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಮ ಒಂದು ಸಪೋರ್ಟ್ ನನಗೆ ಬೇಕೇ ಬೇಕು. ಅದಲ್ಲದೆ ಪೂಜೆ ಮಾಡೋ ವೀಡಿಯೋ ಕೂಡ ನಾನು ಲಾಗ್ನಲ್ಲಿ ಹಾಕ್ತೀನಿ. ನನ್ನ ಲಾಗ್ನ ನೀವು ಎಂಡ್ವರೆಗೂ ನೋಡಿ, ಕಮೆಂಟ್ ಮಾಡಿ, ಏನೇನು ಹೆಂಗೆ ಹೆಂಗೆ ನಾನು ಪೂಜೆ ಮಾಡಿದೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗುವಾಗ ಕೂಡ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಯಾವ ದೇವಸ್ಥಾನಕ್ಕೆ ಹೋದ್ವಿ, ಹೆಂಗೆ ಹೆಂಗೆ ದರ್ಶನ ತೊಗೊಂಡ್ವಿ ಅನ್ನೋದು ಕೂಡ ನಾನು ಹಾಕ್ತೀನಿ. ಸೊ ವೀಡಿಯೋನ ಎಂಡ್ವರೆಗೂ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ. Welcome to my YouTube channel. ಈಗ ರೆಡಿ ಮಾಡಿ ಆಯಿತು, ಫೋಟೋ ಎಲ್ಲ ತೊಳೆದೆ, ಇನ್ನು ದೀಪ ಹಚ್ಚಬೇಕು. ಓಕೆ, ಪೂಜೆ ಕೂಡ ಮಾಡಾಯಿತು. ಪೂಜೆನ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಪೂಜೆ ಮಾಡಿದ್ದೀನಿ, ಅದನ್ನು ತೋರಿಸಿದ್ದೀನಿ. ಅಂದರೆ ಫೋಟೋ ಎಲ್ಲ ತೊಳೆದದ್ದು ಮತ್ತು ಅದಕ್ಕೆ ಅಲಂಕಾರ ಮಾಡಿದ್ದು ನನಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ ಹಾಕಿ ಅದನ್ನು ಹಾಕಿದೆ ನಾನು. ಸೊ ಇನ್ಸ್ಟಾಗ್ರಾಮ್ದಲ್ಲಿ ಇದ್ದರೆ, ಸ್ಟೋರಿ ಹಾಕಿದರೆ ನೀವು ನೋಡಿರ್ತೀರಾ ನಾನು ದೇವ್ರ ಪೂಜೆ ಮಾಡಿದ್ದನ್ನು. ಆದರೆ ನಾನು ಇದರಲ್ಲಿ ಕೂಡ ಆ್ಯಡ್ ಮಾಡ್ತೀನಿ. ಸೊ ಪೂಜೆ ಮಾಡಿದ್ದನ್ನು, ಪೂಜೆ ಮಾಡೋದೇನು ವಿಶೇಷ ಅಲ್ಲ ಅಂತೀರಲ್ಲ, ಪೂಜೆ ಮಾಡೋದಂತೂ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಒಂದು ವಿಶೇಷವಾಗುತ್ತೆ. ಕೆಲವೊಬ್ರು ಪೂಜೆ ಮಾಡೋಕ್ಕೆ ಹೋಗಲ್ಲ. ಆದರೆ ನಮಗೆ ಟೈಮ್ ಸಿಕ್ಕಾಗ ನಾವು ಒಂದು ಕಡೆ ಆಧ್ಯಾತ್ಮಿಕದತ್ತ ನಾವು ತಲೆ ಕೊಡಬೇಕಾಗುತ್ತೆ. ಪ್ರತಿಯೊಂದು ನಾವು ಹೊರಗಿನ ವಿಚಾರದಲ್ಲಿ ಬ್ಯುಸಿ ಆಗಿರ್ತೀವಿ, ನಮ್ಮ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆಗಿರ್ತೀವಿ.
ಯಾವತ್ತಾದರೂ ಒಂದಿನ ನಾವು ಫ್ರೀ ಇದ್ದಾಗ ಅಥವಾ ನಾವೇ ಫ್ರೀ ಮಾಡಿಕೊಂಡು ದೇವಸ್ಥಾನ ಆಗಲಿ, ಮನೆಯಲ್ಲಿ ಇರೋ ದೇವ್ರಿಗೆ ಕೈ ಮುಗಿಯೋದಾಗಲಿ, ಪೂಜೆ ಮಾಡೋದಾಗಲಿ ಮಾಡಿದರೆ ಖಂಡಿತ ಅಂದರೆ ಖಂಡಿತ ನೆಮ್ಮದಿ ಸಿಕ್ಕೇ ಸಿಗುತ್ತೆ. ಅಂದರೆ ಒಂದು ಭಜನೆ, ಒಂದು ದೇವರಲ್ಲಿ ಬೇಡ್ಕೊಳ್ಳೋದು ಒಂದು ರೀತಿ ಮನಸ್ಸಿಗೆ ಆಧ್ಯಾತ್ಮಿಕ ಶಕ್ತಿಯನ್ನು ಕೊಡುತ್ತೆ ಅಂತ ಕೂಡ ಹೇಳ್ಬೋದು. ಸೊ ನನಗೆ ನಾನು ಯಾವಾಗಲೂ ಏನು ದೀಪ ಹಚ್ಚಲ್ಲ, ಇದು ಅಂತೂ ಸತ್ಯದ ಮಾತು. ಯಾವತ್ತಾದರೂ ನನಗೆ ಫ್ರೀ ಇದ್ದಾಗ ನಾನು ಫ್ರೀ ಮಾಡಿಕೊಂಡು ದೀಪ ಹಚ್ತೀನಿ ನಾನು. ಸೊ ಇವತ್ತು ಅಮಾವಾಸ್ಯೆ ಇದೆ, ಹಾಗಾಗಿ ಸ್ಪೆಷಲ್ಲಾಗಿ ನಾವು ಪೂಜೆ ಮಾಡೇ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಡೇನೂ ಸ್ಪೆಷಲಾಗಿ ಮಾಡ್ತೀವಿ, ಸ್ವಲ್ಪ ಬೆಟರ್, ಸ್ವಲ್ಪ ಒಂದು ಸ್ಟೆಪ್ ಮುಂದೆನೆ. ಹಾಗಾಗಿ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಿದ್ದೀವಿ. ಸೊ ನೀವು ಕೂಡ ಫ್ರೀ ಇದ್ರಂದರೆ ದೇವರಿಗೆ ನಾವು ಯಾವತ್ತಾದರೂ ನಮ್ಮ ಟೈಮ್ನ ದೇವ್ರ ಜೊತೆ ಹಂಚ್ಕೊಳ್ಬೇಕು. ದೇವ್ರು ನಮ್ಮ ಜೊತೆ ಇದ್ದಾರೆ ಅನ್ನೋ ನಂಬಿಕೆ ಗೊತ್ತಾಗೋದು ನಮ್ಮ ಕಷ್ಟದ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ. ಆವಾಗ ಯಾರೂ ಇಲ್ಲದೆ ಇರೋ ಟೈಮ್ನಲ್ಲಿ ದೇವ್ರು ನಮ್ಮ ಜೊತೆ ಇದ್ದೇ ಇರ್ತಾನೆ ಅನ್ನೋದಂತೂ ಹೇಳಿ ಹೇಳ್ತೀನಿ. ಸೊ ಏನಪ್ಪ ಈ ರೇಂಜಿಗೆ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ, ಅನುಭವದ ಮಾತು ಹೇಳಿದೆ ಅಷ್ಟೇ. ಓಕೆ, ಅಲ್ಲದೆ ದೇವಸ್ಥಾನಕ್ಕೆ ಬೇರೆ ಕಡೆ ಹೋಗಬೇಕು, ಅದನ್ನೂ ಕೂಡ ವಿಡಿಯೋದಲ್ಲಿ ಹಾಕ್ತೀನಿ. ಪೂರ್ತಿ ವ್ಲಾಗ್ನ ಎಂಡ್ವರೆಗೂ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಓಕೆ, ಫೈನಲಿ ರೆಡಿ ಅಂತೂ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅದನ್ನೂ ಈ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆ, ನಾವು ಮನೆ ಈಗ ಬಿಡಾತೀವಿ. ತುಂಬ ಲೇಟ್ ಆಯಿತು, ಭಾಳ ಲೇಟ್ ಆಗೈತೆ ಅಂತ ಭಯಾಕತ್ತಾರ ಮಮ್ಮಿರ. ಸೊ ಈಗ ಹೋಗ್ತೀವಿ. ಪ್ರತಿಯೊಂದನ್ನು ಕೂಡ ಬಿಡದೆ ನೋಡಿ, ಸಪೋರ್ಟ್ ಮಾಡಿರಿ.
ಈಗಂತೂ ಶ್ರಾವಣ ಬೇರೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಎಲ್ರಿಗೂ ಕೂಡ ಗುಡಿ ಗುಡಿ ಸುತ್ತಲೇಬೇಕು. ಅದಲ್ಲದೆ ಶ್ರಾವಣದ ಮೊದಲನೇ ದಿನವೇ ಭೀಮನ ಅಮಾವಾಸ್ಯೆ, ಹಾಗಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗೋರು. ನನ್ನ ಕೂಡ ಹಿಡ್ಕೊಂಡು ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಳು. ಬಸ್ ಸ್ಟಾಪ್ ಆಗಲಿ, ಬಸ್ ಸ್ಟ್ಯಾಂಡ್ ಆಗಲಿ, ಎಲ್ಲ ಕಡೆ ಕೂಡ ರಶ್ ಇತ್ತು.
ನೋಡ್ರಿ, ಇದು ಬಾಗೇವಾಡಿ ಬಸ್ ಸ್ಟ್ಯಾಂಡ್. ಇಲ್ಲಿ ನಿಡಗುಂದಿ ಬಸ್ ಸಿಗುತ್ತೆ ಅಂತೇಳಿ ಇಲ್ಲಿ ಬಂದ್ವಿ, ಇಲ್ಲಿ ಬಸ್ ಸಿಗ್ತಾ ಇಲ್ಲ. ವೇಟ್ ಮಾಡ್ಬೇಕೀಗ.
ನಾವು ಬಾಗೇವಾಡಿ ಬಸ್ ಸ್ಟ್ಯಾಂಡಿಂದ ನಿಡಗುಂದಿಗೆ ಹೋಗೋರು, ನಿಡಗುಂದಿಯಿಂದ ಮತ್ತೆ ಬೇರೆ ಕಡೆ ನಮ್ಮ ಮನೆ ದೇವ್ರಿಗೆ ಹೋಗೋರು ನಾವು. ಅವತ್ತು ಬಸ್ಸು ಬರ್ತಾನೂ ಇರಲಿಲ್ಲ, ತುಂಬ ಹೊತ್ತು ನಿಂತಿದ್ವಿ. ಅದಲ್ಲದೆ ಜನರು ಭಾಳ ಸೇರ್ತಾಯಿದ್ರು, ಎಷ್ಟು ರಶ್ ಇತ್ತು.
ಇದು ನಿಡಗುಂದಿ ಬಸ್ ಸ್ಟ್ಯಾಂಡ್ ಯಾವ ರೀತಿ ಆಗ್ಬಿಟ್ಟೈತಿ, ಎಷ್ಟು ರಶ್ ಇತ್ತು ಬಸ್.
ಕಡೆಗೂ ಫ್ರೀ ಬಸ್ನಾಗ ಎಲ್ಲೂ ಓಡಾಡಬಾರ್ದು, ಅಷ್ಟು ರಶ್ ಇತ್ತು, ಭಾಳ ಭಾಳ ರಶ್ ಇತ್ತು. ಮತ್ತೀಗ ಹೋಗ್ಬೇಕಲ್ಲ ಚಂದ್ರಗಿರಿಗೆ. ಬಾಬಾಗ್ಯ
ಹಾ, ನಡಿ ನಡಿ.
ಪಬ್ಲಿಕ್ನಾಗ ಮಾತಾಡಕ ನಾಚಿಕೆ ಅನ್ಸುತ್ತ, ಆದ್ರೂ ಪಬ್ಲಿಕ್ನಲ್ಲಿ ಮಾತಾಡೋಕೆ ನಾಚಿಕೆ ಅನ್ಸುತ್ತೆ. ಯಾಕಂದ್ರೆ ಎಲ್ರು ನನ್ನ ನೋಡ್ತಾರ, ಅದ್ರ ಬೇರೆ ವಾಯ್ಸ್ ಒಂದ್ ಕೇಳಿಸ್ತಾ ಇಲ್ಲ, ನನ್ ಧ್ವನಿನೂ ಕೇಳಲ್ಲ. ಸಾಕ್ ಇವರು ಕಾಯಿ ತಗೊಳಕ್ ಓಡಾಡತ್ತಾರ. ನಮಗೊಂದು ಈ ರೇಂಜಿಗೆ ಕಾಲಿಗೆ ಸುಸ್ತಾಗತೈತಿ. ಏ ಅನ್ಬಾರ್ದಲ್ಲ, ದೇವ್ರಿಗೆ ಹೋಗಾಕತ್ತೀವಿ, ಮತ್ತ ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ಎಲ್ರು ನನ್ನ ನೋಡತ್ತಾರ, ಅದು ಒಂದು ಮುಜುಗರ ಆತೈತಿ, ಭಯ. ತೆಂಗಿನಕಾಯಿ ತಗೊಂಡೇವಿ. ಆಧಾರ್ ಕಾರ್ಡ್ ಎಲ್ಲದಕ್ಕೂ ಇಂಪಾರ್ಟೆಂಟ್.
ಅಬ್ಬಾ.
ಹಿಂದಿರೋದು ಬುದೇಳೆಲ್ಲಮ್ಗೆ ಹೋಗೋದು. ಸೊ ಬುದೇಳೆಲ್ಲಮ್ ಸಾಕ್ ಬಾ, ಸಾಕು. ಏ ಸಾಕ, ಮುಜುಗರ ಆಗುತ್ತೆ, ಜಾಸ್ತಿ ಹಿಡಿಬೇಡ. ಎಲ್ಲಾರು ನಂಗೆ ನೋಡ್ತಿದ್ದಾರೆ, ನಂಗೆ ನಾಚಿಕೆನೂ ಆಗುತ್ತೆ, ಮುಜುಗರನೂ ಆಗುತ್ತೆ. ಎಲ್ರು ಆ ರೀತಿ ಹಂಗೆ ನೋಡ್ತಾರೆ ಎಲ್ರು ವಿಡಿಯೋ ಮಾಡೋದ್ರಲ್ಲಿ ಏನ್ ತಪ್ಪು
ಏ ನೀ ಬಾಳ್ ಚಂದ ಅದಿಲ್ಲ ಅದಕ್ಕ.
ಅದು ನಂಗೆ ಗೊತ್ತು, ನಾನ್ ಚಂದ ದಿನ.
ನಾವು ನಿಡ್ಗುಂದಿಯಿಂದ ಮತ್ತೆ ಆಟೋಕ್ಕೆ ಹೊರಟಿದ್ದು ನಮ್ಮ ಮನೆ ದೇವ್ರಿಗೆ. ಯಾವುದಪ್ಪ ಅದು ಮನೆ ದೇವರು ನಿಡ್ಗುಂದಿಯಿಂದ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನೀವೇ ನೋಡಿ ಯಾವುದದು ಮನೆ ದೇವರು ಅಂತ.
ನೋಡ್ ನೀರ್ ಎಷ್ಟು ಬಂದೈತಿ. ಇದು ನಮ್ಮ ಚಂದ್ರಗಿರಿ ಸುಕ್ಷೇತ್ರ ಚಂದ್ರಗಿರಿ ಚಂದ್ರಮ್ಮ ಅವರ ಸನ್ನಿಧಿಯಲ್ಲಿ ಇರುವಂತಹ ಹೊಳಿ ನದಿ. ಇದು ಬಂದು ಸುಕ್ಷೇತ್ರ ಚಂದ್ರಗಿರಿ ಚಂದ್ರಮ್ಮ. ಇದು ಆಲ್ಮಟ್ಟಿ, ನಿಡಗುಂದಿ, ಬಾಗಲಕೋಟ್, ಮುದ್ದೇಬಿಹಾಳ, ಸೊ ಬಿಜಾಪುರ ಮತ್ತು ಬಾಗಲಕೋಟ್ ಸಮೀಪ ಇರೋದು ಅಂತ ಇದು ಗೊತ್ತೇ ಇರುತ್ತೆ. ಇವತ್ತು ನಾನು ಬಂದಿದ್ದು ಅಮಾವಾಸ್ಯೆನೂ ಐತಿ, ಶ್ರಾವಣನೂ ಸ್ಟಾರ್ಟ್ ಆಗೈತಿ. ಮತ್ತು ಅದಲ್ಲದೆ ಇವತ್ತು ನಮ್ಮ ಮನೆ ದೇವರು ಬಟ್ ಚಂದ್ರಗಿರಿ ಚಂದ್ರಮ್ಮ ನಮ್ಮ ಮನೆ ದೇವರು, ಹಾಗಾಗಿ ದರ್ಶನ ತಗೊಳ್ಬೇಕಂತೇಳಿ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಸೊ ದರ್ಶನ ಹೆಂಗೆ ತಗೊಳ್ತೀವಿ, ಏನೇನೋ ಹೆಂಗೆಂಗಿದೆ ಈ ದೇವಸ್ಥಾನದ ಹಿನ್ನೆಲೆ ಅನ್ನೋದು ಹೇಳ್ತೀನಿ, ಬನ್ನಿ. ಮೊದಲ ದಿನದ ಶ್ರಾವಣ ಇರೋದ್ರಿಂದ ಚಂದ್ರಗಿರಿಯಲ್ಲಿ ಭಾಳ ಜನ ಬಂದಿದಾರ. ನನಗೆ ಕ್ಯಾಮ್ರಾ ಮುಂದೆ ಬ್ಯಾಕ್ ಸೈಡಿಂದ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಯಾಕಂದ್ರೆ ನಾ ಮಾತಾಡಕತ್ನಂದ್ರೆ ಎಲ್ಲರೂ ನನ್ನ ನೋಡೋಕೆ ಸ್ಟಾರ್ಟ್ ಮಾಡ್ತಾರ, ಒಂಥರ ಮುಜುಗರ ಅನ್ಸುತ್ತೆ. ಬಟ್ ಇದ ನೋಡ್ರಿ ನದಿ.
ನನ್ನ ಧ್ವನಿ ಕೇಳುತ್ತಾ ಇಲ್ಲೋ ಅದು ಒಂದು ಡೌಟ್, ಯಾಕಂದ್ರೆ ಭಾಳ ಮಂದಿ ಇದ್ದಲ್ಲಿ ಧ್ವನಿ ಕೇಳೋದಿಲ್ಲ, ಧ್ವನಿ ಭಾಳ ಕಮ್ಮಿ ಅನ್ಸುತ್ತೆ ಕೇಳುವಾಗ. ಸೊ ಚಂದ್ರಗಿರಿ ಚಂದ್ರಮ್ಮ ಬಂದು ನಮ್ಮ ಮನೆ ದೇವರು. ಎಷ್ಟೋ ಜನರ ಒಂದು ಏನು ಭಕ್ತಿಯ ಭರವಸೆ ಆಕಿ. ಎಷ್ಟೋ ಜನರು ಹರಕೆಗಳನ್ನ ಬಂದು ಕೂಡ ಇಲ್ಲಿ ತೀರಿಸ್ತಾರ. ದೇವ್ರ ಅಂದ ತಕ್ಷಣ ಅದರಲ್ಲೂ ಚಂದ್ರಗಿರಿ ಚಂದ್ರಮ್ಮಂಗ ಭಾಳ ಮಂದಿ ಬೇಡ್ಕೊಳ್ತಾರ. ಸೊ ನಮ್ಮ ಮನೆ ದೇವ್ರಿಕ್ಕಿ ನಾವು ಬರ್ತಾ ಇರ್ತೀವಿ ಅವಾಗ ಅವಾಗ. ಈಗೇನೋ ಸಂಡೇ ಇತ್ತು, ಸೊ ಫ್ಯಾಮಿಲಿ ಜೊತೆ ಹಂಗ ಬಂದ್ವಿ. ನೀರಂತೂ ಭಾಳ ತುಂಬೈತಿ, ಕೃಷ್ಣಾ ನದಿನೇ ಇದು. ಹೊಳಿ ಅಂತೂ ಭಾಳ ಬಂದೈತಿ ಮಳೆ ಸಲುವಾಗಿ. ನಾವು ಕೂಡ ಈಗ ನೀರೊಳಗೆ ಹೋಗ್ಬೇಕು ಅಂದ್ರೆ ಏನು ಜಳಕ ಏನು ಮಾಡಲ್ಲ, ನಾನೇನು ಸ್ನಾನ ಏನು ಮಾಡಲ್ಲ ನೀರಲ್ಲಿ. ಭಾಳ ನೀರು ಬಂದೈತಿ, ಸುಮ್ಮ ಜಸ್ಟ್ ಕೈ ಕಾಲು ಮೋತಿ ತೊಳ್ಕೊಂಡು ಈಗ ದೇವಸ್ಥಾನ ಕಡೆ ಹೋಗಿ, ಅಲ್ಲಂತೂ ಭಾಳ ರಶ್ ಐತಿ, ಭಾಳ ಅಂದ್ರೆ ಭಾಳ ಜನ ಅದಾರ. ಸೊ ಪಾಳೆಗೆ ನಿಂತು ಆಕೆಯ ದರ್ಶನ ತಗೊಂಡು ಸ್ವಲ್ಪ ಹೊತ್ತು ಕೂತು ಮತ್ತೆ ನಮ್ಮ ಪ್ರಯಾಣ ಮನೆ ಕಡೆ. ಸೊ ಅದಕ್ಕೆ ಮುಂಚೆ ಹೆಂಗೆ ಹೆಂಗೆ ನಾವು ದರ್ಶನ ತಗೊಳ್ತೀವಿ ಅನ್ನೋದು ಕೂಡ ನಾನು ತೋರಿಸ್ತೀನಿ. ಸೊ ನಾನು ಪೂರ್ತಿ ಲಾಗ್ನ ನೋಡಿ, ಏನೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಒಳ್ಳೆ ಒಳ್ಳೆ ಡೀಟೇಲ್ಸ್ ಹೇಳಕ್ ಹೋಗ್ತೀನಿ. ಭಾಳ ಅಂದ್ರೆ ಭಾಳ ನೀರ್ ಬಂದೈತಿ ಚಂದ್ರಗಿರಿ ಚಂದ್ರಮದಲ್ಲಿ ಅಂತ ಹೇಳ್ಬೋದು. ಮಸ್ತ್ ಮಜಾ ಮಾಡ್ಬೋದು. ನಮ್ ಸಿಸ್ಟರ್ ಮಜಾ ಮಾಡತ್ತಾಳ, ಬಟ್ ನಾವ್ ಮಜಾ ಮಾಡಕ್ ಆಗ್ತಾ ಇಲ್ಲ. ಸೊ ನಿಂತೇವಿ ಆಲ್ರೆಡಿ, ಎಲ್ಲ ತೋರ್ಸ್ಕೊಂಡ ಬಿಟ್ಟೇವಿ, ಏನು ಉಳ್ದಿಲ್ಲ. ಭಾಳ ಅಂದ್ರ ಭಾಳ ಗಾಳಿ ಐತಿ. ಬಾಗಲಕೋಟೆ ಸಮೀಪ ಇರೋರು, ಆಲ್ಮಟ್ಟಿ ಸಮೀಪ ಇರೋರು, ನಿಡಗುಂದಿ ಸಮೀಪ ಇರೋರು, ಅಮಾವಾಸ್ಯೆ ಹುಣ್ಣಿಮೆ ಏನೇ ಇರ್ಲಿ ಬಟ್ ಚಂದ್ರಗಿರಿ ಚಂದ್ರಮ್ಮನ ದರ್ಶನ ತಗೊಳಕ್ ಬಂದೇ ಬರ್ತಾರ. ನಾವಂತೂ ದೂರ ದೂರ ಆಗ್ತೀವಿ, ಸ್ವಲ್ಪ ದೂರ ಆಗ್ತೀವಿ. ಸೊ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದ ಬರ್ತೀವಿ. ಅದ್ರಲ್ಲೂ ಸಂಡೇ ಬೇರೆ ಇತ್ತು, ಹಾಗಾಗಿ ನನಗಂತೂ ಕಾಲೇಜ್ ಇರ್ಲಿಲ್ಲ. ಸೊ ನಾ ನಮ್ಮಮ್ಮ ಕೂಡ ಬಂದೆ. ನೀವು ಕೂಡ ಫ್ರೀ ಇದ್ರಂದ್ರ ಬಂದು ಹೋಗಿ ಈ ಚಂದ್ರಗಿರಿ ಚಂದ್ರಮ್ಮಂಗ ಅಂತ ಹೇಳ್ತೀನಿ. ನನ್ ಧ್ವನಿ ಕೇಳುತ್ತಾ ಇಲ್ಲ, ಅದು ಒಂದ್ ಭಾಳ ನನ್ಗ ಆತೈತಿ. ಯಾಕಂದ್ರೆ ವಿಡಿಯೋ ಮಾಡೋದಲ್ಲೇ ಮಾಡಿರ್ತೀವಿ ನಾವ. ನೋಡೋರ್ಗಿ ಏನು ಆ ವಿಡಿಯೋದಲ್ಲಿರೋ ಕಂಟೆಂಟ್ ಅರ್ಥ ಆಗ್ಲಿಲ್ಲ ಅಂದ್ರ, ವಾಯ್ಸ್ ಕೇಳಲಿಲ್ಲ ಅಂದ್ರ ವಿಡಿಯೋ ನೋಡಕ್ ಮನ್ಸೇ ಬರಲ್ಲ. ಸೊ ಅದ ಬೇಜಾರ್ ನನಗ, ಎಲ್ಲಿ ನಿಮಗ ನಂದು ಧ್ವನಿ ಕೇಳುತ್ತೋ ಇಲ್ಲೋ ಅನ್ನೋದು. ಯಾಕಂದ್ರ ಗಾಳಿನೂ ಅಷ್ಟ್ ಜೋರ್ ಬರತೈತಿ. ನನ್ನ ಹತ್ರ ಏನು ಮೈಕ್ಸ್ ಎಲ್ಲ ಇಲ್ಲ. ನನ್ನ ಫೋನ್ ಎಷ್ಟು ವಾಯ್ಸ್ ಕ್ಯಾಪ್ಚರ್ ಮಾಡುತ್ತೋ ಅಷ್ಟೇ ವಾಯ್ಸ್ ಕ್ಯಾಪ್ಚರ್ ಮಾಡುತ್ತೆ.
ಚಂದ್ರಗಿರಿಯ ಹಿನ್ನೆಲೆ ಏನು ಅನ್ನೋದು ನಾನಿವತ್ತು ಹೇಳ್ತೀನಿ. ಯಾಕೆ ಚಂದ್ರಗಿರಿಗೆ ಚಂದ್ರಗಿರಿ ಅಂತ ಹೆಸರು ಬಂತು, ಚಂದ್ರಮ್ಮ ಹೆಂಗೆ ಬಂದಿಲ್ಲಿ ನೆಲೆಸಿದ್ಲು ಅನ್ನೋಕೆ ಕೂಡ ಒಂದು ಇತಿಹಾಸ ಇದೆ ಹಾಗೂ ಕತೆ ಇದೆ ಅಂತ ಹೇಳ್ಬೋದು. ಚಂದ್ರಗಿರಿ ಅಂತ ಹೆಸರು ಯಾಕೆ ಬಂತಂದರೆ, ಕೃಷ್ಣ ನದಿಯು ವಕ್ರ ರೂಪವಾದಂಥ ಚಂದ್ರನ ಆಕಾರವಾಗಿ ಹರಿಯೋದ್ರಿಂದ ಇಲ್ಲಿ ಚಂದ್ರಗಿರಿ ಅಂತ ಬಂತು. ಅಲ್ಲದೆ ಇಲ್ಲಿ ಪರ್ವತಗಳು ಗಿರಿಗಳು ಇರೋದ್ರಿಂದ ಹೀಗೆ ಚಂದ್ರಗಿರಿ ಅಂತ ಆಯಿತು. ಅಲ್ಲದೆ 12ನೇ ಶತಮಾನದ ಹಿಂದೆ ದ್ರಾವಿಡ ದೇಶದ ಶ್ರೀಶೈಲ ಪರ್ವತದ ಪಶ್ಚಿಮಕ್ಕೆ ತೇಗೂರು ಎಂಬ ಪಟ್ಟಣವಿರುತ್ತೆ. ಅದು ರಾಜ್ಯ ಸಕಲ ಸಂಪತ್ತಿನಿಂದ ಕೂಡಿರುತ್ತೆ. ಇದನ್ನು ಹೇಮಚಂದ್ರ ಎಂಬ ಅರಸ ಆಳ್ತಾ ಇರ್ತಾನೆ. ಹೇಮಚಂದ್ರ ರಾಜನಿಗೆ ಧರ್ಮದೇವತೆ ಎಂಬ ಪತ್ನಿ ಇರ್ತಾಳೆ. ಈ ದಂಪತಿಗಳಿಗೆ 12 ವರ್ಷವಾದರೂ ಮಕ್ಕಳಾಗಿರಲ್ಲ. ಹಾಗಾಗಿ ಇವರು ಚಾಮುಂಡೇಶ್ವರಿ ದೇವಿಗೆ ಹರಕೆ ಕಟ್ಟಿಕೊಳ್ತಾರೆ. ಆಗ ಚಾಮುಂಡೇಶ್ವರಿಯ ವರಪ್ರಸಾದವಾಗಿ ಹೆಣ್ಣು ಮಗುವೊಂದು ಜನಿಸುತ್ತೆ. ಆ ಮಗುವಿಗೆ ನಿಜಲಿಂಗಮ್ಮ ಅಂತ ಹೆಸರಿಡ್ತಾರೆ. ಹೇಮಚಂದ್ರ ಮತ್ತು ಧರ್ಮದೇವತೆ ಇವರ ಮಗಳು ಮದುವೆಯ ವಯಸ್ಸಿಗೆ ಬಂದಾಗ ಅವರು ಸರ್ವಗುಣ ಸಂಪನ್ನರಾದ ಹುಡುಗರು ತೋರಿಸಿದ್ರು. ಆದರೆ ನಿಜಲಿಂಗಮ್ಮ ವರಗಳು ನೋಡೋಕೆ ಬಂದಾಗಲೆಲ್ಲ ವಿಕಾರ ರೂಪವಾಗಿ ಬದಲಾಗಿ ಹೋಗ್ತಾ ಇರ್ತಾಳೆ. ಆಕೆಗೆ ಪ್ರತಿ ಸಲವೂ ವರವು ಬಂದಾಗಲೆಲ್ಲ ಆಕೆ ವಿಕಾರ ರೂಪ ಧರಿಸಿ ಬಿಡ್ತಾ ಇರ್ತಾಳೆ. ಅಪಾರ ಸುಂದರಿಯಾದಂಥ ನಿಜಲಿಂಗಮ್ಮ ವರ ಬಂದಾಗ ಯಾಕೆ ಆಕೆ ರೂಪವನ್ನ ವಿಕಾರ ಮಾಡಿಕೊಳ್ತಾ ಇರ್ತಾಳೆ ಅನ್ನೋದೇ ಒಂದು ಪ್ರಶ್ನೆಯಾಗಿರುತ್ತೆ. ಮುಂದೆ ಒಂದು ದಿನ ಹೇಮಚಂದ್ರನ ಕನಸಿನಲ್ಲಿ ತಾಯಿ ಚಾಮುಂಡಿ ಬಂದು ಹೇಳ್ತಾಳೆ, ನಿಜಲಿಂಗಮ್ಮ ನನ್ನ ಪ್ರತಿರೂಪ, ನಾನು ಶಿವನ ಪತ್ನಿ, ಹಾಗಾಗಿ ಶಿವನನ್ನ ಬಿಟ್ಟು ಯಾರನ್ನ ಕೂಡ ವರಿಸುವುದಿಲ್ಲ. ನಿಜಲಿಂಗಮ್ಮ ನನ್ನ ಪ್ರತಿರೂಪ, ಆಕೆ ಕೂಡ ಶಿವನನ್ನ ಬಿಟ್ಟು ಯಾರನ್ನ ಕೂಡ ಒಪ್ಪಿಕೊಳ್ಳುವುದಿಲ್ಲ ಅಂತಾಳೆ. ಹಾಗಿನಿಂದ ಹೇಮಚಂದ್ರ ಆಕೆಗೆ ವರ ತೋರಿಸುವುದು ಬಿಟ್ಟು ಬಿಡ್ತಾರೆ. ಗುರುಮರುಳ ಸಿದ್ಧರ ಚರಣಕ್ಕೆ ನಿಜಲಿಂಗಮ್ಮಳನ್ನ ಒಪ್ಪಿಸಿ ಬಿಡ್ತಾರೆ. ಗುರುಮರುಳರೇ ನಿಜಲಿಂಗಮ್ಮಳನ್ನ ತನ್ನ ಮಗಳೆಂದು ಸ್ವೀಕರಿಸಿ ತಮ್ಮ ಲೋಕ ಕಲ್ಯಾಣ ಸಂಚಾರದಲ್ಲಿ ಆಕೆಯನ್ನ ಕರೆದುಕೊಂಡು ಹೋಗ್ತಾರೆ. ಆಗ ಅವರು ಕೃಷ್ಣ ತಟಕದ ಗುಂಟ ಪಶ್ಚಿಮಕ್ಕೆ ಬಂದು ಪರ್ವತದಲ್ಲಿ ಇರ್ತಾರೆ. ಇಲ್ಲಿ ಇದ್ದ ಕೃಷ್ಣ ನದಿಯು ವಕ್ರ ಚಂದ್ರಾಕಾರವಾಗಿ ಹರಿಯುತ್ತದೆ. ಈ ಗಿರಿಯಲ್ಲಿ ಗುರು ಮರುಳಸಿದ್ಧರು ವಿಶ್ರಾಂತಿಯನ್ನ ತೆಗೆದುಕೊಳ್ಳುತ್ತಾರೆ. ಅಲ್ಲದೆ ನಿಜಲಿಂಗಮ್ಮಳಿಗೆ ಹೇಳ್ತಾರೆ, ನೀನು ಇನ್ನು ಇಲ್ಲೇ ಉಳಿದು ಬಿಡು ಮಗಳೇ, ಅನಾಚಾರಗಳ ತಡೆಯುತ್ತಾ ಕಷ್ಟದಲ್ಲಿರುವ ಜನರ ಕೈ ಹಿಡಿದು ಚಂದ್ರಗಿರಿಯಲ್ಲಿಯೇ ಇರುವಂತಳಾಗುವಂತಾರೆ. ಕಲಿಯುಗದಲ್ಲಿ ನಿನ್ನ ಕಾರ್ಯ ಬಹಳ ಇದೆ ಮಗಳೇ, ಆಗ ಮಹಾತ್ಮರಿಗೆ ಸಹಕಾರಿಯಾಗು ಎಂದು ನಿಜಲಿಂಗಮ್ಮಳಿಗೆ ಹೇಳ್ತಾರೆ. ಹಾಗಾಗಿ ಈ ಚಂದ್ರಗಿರಿಯಲ್ಲಿ ಚಂದ್ರಮ್ಮಳಾಗಿಯೇ ಇಲ್ಲಿಯವರೆಗೂ ಆಕೆ ನಮ್ಮ ಜೊತೆ ಇದ್ದಾಳೆ ಅಂತ ಹೇಳ್ಬೋದು. ಈಕೆಯ ಚರಿತ್ರೆ ಕತೆ ಕೇಳ್ತಾ ಇದ್ರೆ ಮೈ ರೋಮಾಂಚನ ಅನಿಸುತ್ತೆ. ಯಾಕಂದರೆ ನಾನು ವಿಡಿಯೋದಲ್ಲಿ ಯಾವ ರೀತಿ ಹೇಳಪ್ಪ ನಿಮಗೆ ಈ ಕತೆನ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಈಕೆಯ ಕತೆಯನ್ನು, ಈಕೆಯ ಒಂದು ಹಿಸ್ಟ್ರಿಯನ್ನು ಕಲೆ ಹಾಕಿದಾಗ ಅಷ್ಟು ದೊಡ್ಡ ಹಿಸ್ಟ್ರಿ ಇದೆ. ಆದಷ್ಟು ನಾನು ನಿಮಗೆ ಚಿಕ್ಕದಾಗಿ ಈಕೆಯ ಒಂದು ಚರಿತ್ರೆನ ಹೇಳಿದ್ದೀನಿ ಅಂತ ಹೇಳ್ಬೋದು.
ಚಂದ್ರಗಿರಿ ಚಂದ್ರಮ್ಮ ನನ್ನ ಮನೆ ದೇವರು. ಆದರೆ ಚಂದ್ರಗಿರಿ ಚಂದ್ರಮ್ಮ ನನ್ನ ಮನೆ ದೇವರು ಆಗಿದ್ರೂ ಕೂಡ ನನಗೆ ಆಕೆಯ ಚರಿತ್ರೆ ಮತ್ತು ಇತಿಹಾಸ ಗೊತ್ತೇ ಇರಲಿಲ್ಲ. ವಿಡಿಯೋ ಸಲುವಾಗಿ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಳ್ಳುವಾಗಲೇ ಗೊತ್ತಾಗಿದ್ದು ನನಗೆ ಚಂದ್ರಗಿರಿ ಚಂದ್ರಮ್ಮಳ ಮೈ ರೋಮಾಂಚನ ಎನಿಸುವಂಥ ಒಂದು ಕತೆ ಇದೆ ಅಂತ. ಯಾಕಂದರೆ ನಾನು ಬರೇ ಚಂದ್ರಗಿರಿ ಚಂದ್ರಮ್ಮ ಇದೆ ಅಂತೇಳಿ ಪ್ರತಿ ಸಲ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದೆ. ಆದರೆ ಆಕೆಯ ಹಿನ್ನೆಲೆ ಏನನ್ನೋದು ತಿಳ್ಕೊಂಡಿರಲಿಲ್ಲ. ಮೈ ರೋಮಾಂಚನ ಆಗುತ್ತೆ, ಅಷ್ಟು ದೊಡ್ಡ ಒಂದು ಚರಿತ್ರೆ ಇತ್ತು. ನಾನು ವಿಡಿಯೋ ಸಲುವಾಗಿ ನಿಮಗೆ ಆದಷ್ಟು ಚಿಕ್ಕದಾಗಿ ಇದನ್ನು ನಿಮ್ಮ ಮುಂದೆ ಹೇಳಿದ್ದೀನಂತ ಹೇಳ್ಬೋದು. ಈ ದೇವಸ್ಥಾನವು ಎಲ್ಲಿ ಬರುತ್ತಂದರೆ ಉತ್ತರ ಕರ್ನಾಟಕದ ಸೈಡೇ ಬರುತ್ತೆ. ಬಾಗಲಕೋಟೆ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ ನಡುವೆ ಇದೆ. ಅಂದರೆ ವಿಜಯಪುರ ಜಿಲ್ಲೆಯ ಆಲ್ಮಟ್ಟಿ ಸಮೀಪದ ನಿಡಗುಂದಿಯಿಂದ ಒಂದು ಸ್ವಲ್ಪ ಅಂದರೆ ಒಂದು 10-15 ಕಿಲೋಮೀಟರ್ ಆಗುತ್ತಷ್ಟೇ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ನೀವು ಕೂಡ ಬಂದು ಹೋಗಿ. ಅಲ್ಲದೆ ಇಲ್ಲೊಂದು ಕುದುರೆ ಕೂಡ ಇದೆ. ಇದು ಚಂದ್ರಮ್ಮಳ ಪ್ರತಿರೂಪ ಅಂತಾನೆ ಹೇಳ್ಬೋದು. ಈ ಕುದುರೆಯನ್ನು ಕೂಡ ದೇವರ ಸಮಾನವಾಗಿ ನೋಡ್ತಾರೆ. ಜಾತ್ರೆ ಸಮಯದಲ್ಲಿ ಈ ಕುದುರೆನ ಹೊರಗೆ ತಂದಿರ್ತಾರೆ. ಹಾಗೆ ಅದಕ್ಕೂ ಕೂಡ ಪೂಜೆನ ಮಾಡ್ತಾರೆ, ಆಹಾರವನ್ನು ನೀಡ್ತಿರ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಇಲ್ಲಿ ಕುದುರೆನ ಸಾಕಿದ್ದಾರೆ. ಅಲ್ಲದೆ ಇದೆಲ್ಲ ಗದ್ದುಗೆಗಳು. ಅಲ್ಲದೆ
ಫೈನಲಿ ದರ್ಶನ ತಗೊಂಡು ಹೊರಟ್ವಿ. ಸೊ ನನಗೆ ಮಾತಾಡೋಕ್ಕೆ ಆಗಿಲ್ಲ, ಯಾಕಂದ್ರೆ ಸೌಂಡು, ಗಾಳಿ ಸೌಂಡು, ಹೊರಗಿನ ಸೌಂಡು, ಇದ್ರ ನಡು ನಾನು ಮಾತಾಡೋದು ನಿಮ್ಗೇನು ಕೇಳ್ತಿರ್ಲಿಲ್ಲ. ಸೊ ವಾಯ್ಸ್ ರೆಕಾರ್ಡ್ ಕೊಡಲೇಬೇಕಾಗುತ್ತೆ. ನಾನು ಕೆಲವೊಂದು ಕಡೆ ವಾಯ್ಸ್ ರೆಕಾರ್ಡ್ ಕೊಡ್ತೀನಿ, ಕೆಲವೊಂದು ಕಡೆ ಮಾತಾಡಿದ್ದಲ್ಲಿ ನನ್ನ ಧ್ವನಿನೇ ಕೇಳ್ಬೋದು ಲೈವಲ್ಲೇ. ಓಕೆ, ಈಗ ನಾವು ಚಂದ್ರಗಿರಿಯಿಂದ ನಿಡಗುಂದಿ ಬಸ್ ಸ್ಟ್ಯಾಂಡ್ ಹೊಂಟೇವಿ. ನಿಡಗುಂದಿ ಬಸ್ ಸ್ಟ್ಯಾಂಡಿಂದ ನಮ್ಮೂರು.